3 ಕಿಲೋಮೀಟರ್ ಆತದ್ರಿ ಸಾಮನಾಳ್ ಹೋಗಿ ನೀರ್ ತರೋದು.
ಮತ್ತೆ ರೋಡನು ಇಲ್ರಿ, ಎಲ್ಲಿ ಬೇಕಲ್ಲೇ ರೋಡ್ ಹೊಡೆದೈತಿ, ಯಾರು ಬರುದಿಲ್ಲ. ಅಧಿಕಾರದವ್ರಂದ್ರ ಯಾರು ಬಂದ್ ನೋಡುವುದಿಲ್ರಿ.
ನೀರ್ ಯಾವೇ ರೀ ಅವು, ಹೊಲಸ್ ನೀರ ರೀ ಅವು. ಸಿಹಿ ನೀರಂತೂ ಇಲ್ಲೇ ಇಲ್ರಿ, ನಮ್ಗೆ ಎಲ್ಲಿ ಸಿಹಿ ನೀರೇ ಸಿಕ್ಕಿಲ್ಲ.
ಮಕ್ಕಳು ಓದ್ಬೇಕಂದ್ರ ಒಂದ್ ನೆಟ್ಟಗ್ ಸಾಲಿ ಇಲ್ರಿ ಇಲ್ಲಿ.
ನಮ್ ಕಣ್ಣು ಕಾಣಲ್ಲ, ಕಾಲೂನು ಇಲ್ಲ, ಮತ್ತೆ ಹೆಂಗತ್ ಮಾಡ್ಬೇಕು?
ಹರಿದರಿದ್ರೆ ಏನೋ ಒಂದ್ ಕೊಡ ಎರಡು ಕೊಡ ತೊಗೊಂಬರ್ತಾರ್ರಿ. ಮುದುಕರಿಗೆ ಸಮಸ್ಯೆ ಭಾಳ.
ನಾವು ಅವ್ರು ವಾಟರ್ ಸಪ್ಲೈದವ್ರು ಮಾಡ್ಬೇಕಂತ ಅವ್ರು ಹೇಳ್ತಾರೆ. ಅವ್ರು ವಾಟರ್ ಸಪ್ಲೈದವ್ರು ಏನ್ ಹೇಳ್ತಾರೆ, ಏ ಇಲ್ಲ ನಿಮ್ಮ ಪಂಚಾಯತಿಯವ್ರು ಮಾಡಿ ಕೊಡ್ಬೇಕಂತ ಅವ್ರು ಹೇಳ್ತಾರೆ.
ನಾಳೆ ಮಾಡ್ತೇವೆ ನಾಳೆ ಮಾಡ್ತೇವೆ ಅಂತ ಬರೀ ಇದೇ ಹೇಳ್ಕೊಂತ ಹೋಗ್ತಾರ್ರಿ.
ಇವ್ರಿಗೆ ಸಮಸ್ಯೆ ಆಗಿ ಒಂದ್ 20 ವರ್ಷ ಆಯ್ತು ನೀರಿನ ಸಮಸ್ಯೆ.
ಮತ್ತೆ ಎದಕ್ಕೆ ಜೀವನ ಉಳ್ಸ್ಯಾನ ದೇವ್ರು?
ಕುಡಿಯುವ ನೀರು ಮನುಷ್ಯನಿಗೆ ಮೂಲಭೂತ ಅವಶ್ಯಕತೆಗಳಲ್ಲೊಂದು. ಇದನ್ನು ಒದಗಿಸೋದು ಆಡಳಿತದ ಮುಖ್ಯ ಆದ್ಯತೆಯಾಗಿರಬೇಕು. ಇಲ್ದಿದ್ರೆ ಸಾಮಾನ್ಯ ಜನತೆಯ ಬದುಕು ದಯನೀಯ ಸ್ಥಿತಿಗೆ ಹೋಗುತ್ತೆ. ಇದಕ್ಕೆ ನಿದರ್ಶನವಾಗಿ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಅಡವಿ ಸೋಮನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕ್ಯಾತನದೋಣಿ ತಾಂಡವನ್ನ ನೋಡಬಹುದು. ಕ್ಯಾತನದೋಣಿ ತಾಂಡಾದ ನಿವಾಸಿಗಳು ಕುಡಿಯುವ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ಅಲಿಬೇಕು. ಮಹಿಳೆಯರು, ಮಕ್ಕಳು ತಲೆ ಮೇಲೆ ಕೊಡವನ್ನ ಹೊತ್ತು ತಿರುಗೋದು ಇಲ್ಲಿ ಸಾಮಾನ್ಯ ದೃಶ್ಯ ಆಗಿದೆ. ನೀರು ಸಿಕ್ಕಿದ್ರೂ ಅದು ಹಳ್ಳದ ನೀರು, ಶುದ್ಧ ಕುಡಿಯೋ ನೀರು ಅಲ್ಲ. ಹೀಗಾದ್ರೆ ವೃದ್ಧರ, ಮಕ್ಕಳ ಆರೋಗ್ಯದ ಗತಿ ಏನು? ತಾಂಡಾದ ಜನರ ಕುಡಿಯೋ ನೀರಿಗಾಗಿ ಮಾಡ್ತಾ ಇರೋ ಸಾಹಸವನ್ನ ನೋಡಿ.
ಮತ್ತೇನ್ ಮುಂದೇನ್ರಿ?
ಮುಂದೇನ್ರಿ, ಸಾಲಿನೂ ಇಲ್ಲ, ಸಾಲಿ ಸರಿಯಾಗಿ ಸರ್ಗಳನ್ನು ಬರುದಿಲ್ರಿ. ಹುಡುಗರ್ ಸಾಲಿ ಅಲ್ಲಿ ಇಲ್ಲೇ ಹಚ್ಚಿದಾರು, ಎಲ್ಲಾ ದೇಶಕ್ಕೆ ಹೋಗ್ತಾರ. ಮತ್ತೇನ್ರಿ ಪಾಪ ಅವ್ರದ್ದು. ಮತ್ತೆ ರೋಡನು ಇಲ್ರಿ, ಎಲ್ಲಿ ಬೇಕಲ್ಲೇ ರೋಡ್ ಹೊಡೆದೈತಿ, ಯಾರು ಬರುದಿಲ್ಲ. ಅಧಿಕಾರದವ್ರಂದ್ರ ಯಾರು ಬಂದ್ ನೋಡುವುದಿಲ್ರಿ ಇಲ್ಲಿ. ಮತ್ ನೀರನು ಇಲ್ಲ, ಮತ್ ನೀರ ಮಾಡ್ಕೊಡ್ಬೇಕಿಲ್ರಿ ಬಂದ್. ಓಟ್ ಹಾಕಿದ್ರ ಅಷ್ಟ ಬರುದ್ರಿ.
ಅದಕ್ಕೆ ನೀವೇನ್ ಮಾಡ್ಬೇಕಂತ್ರಿ?
ನಾವ್ ಏನ್ ನಳ ಮಾಡ್ಕೊಡ್ಬೇಕ್ರಿ, ರೋಡ್ ಮಾಡ್ಕೊಡ್ಬೇಕಲ್ಲ. ಇಲ್ಲಿ ಕುಡಿಯಾಕ ನೀರ್ ಪಾಪ ಮುದುಕರು ಎಲ್ಲಿ ಹೋಗ್ಬೇಕ್ರಿ ಅವ್ರ? ಗಾಡಿ ಇದ್ದವ್ರ ತುಂಬ್ಕೊಂಡ್ ಬರ್ತಾರ್ರಿ, ಗಾಡಿ ಇರ್ಲಾರ್ದವ್ರ ಹೋಗಿ ತರ್ಬೇಕಲ್ರಿ ಅವ್ರ. ನೀರ್ ಕುಡಿಯಾಕರ ಬೇಕಲ್ರಿ ಅವ್ರಿಗೆ.
ಈ ನೀರ್ ಎಲ್ಲಿಂದ ಬರ್ತದ್ರಿ?
ಇದು ಹಗರುಂಡ ಕೆರೆಲಿ ಬರ್ತದ್ರಿ, ಸಡಿ ಬಂದ ನೀರ್ ಇವು. ಇವೇ ನೀರ ನಾವು ಕುಡಿಯಾಕತ್ತೇವ್ರಿ.
ಇಲ್ಲಿಂದ ನಿಮ್ಮೂರ್ ಎಷ್ಟು ಕಿಲೋಮೀಟರ್ ಆಗ್ತದೆ?
2 ಕಿಲೋಮೀಟರ್ ಹಾಕದ್ರಿ.
ಎಷ್ಟು ವರ್ಷದಿಂದ ಕುಡಿಯತ್ತೀರಿ?
ಈಗ ಒಂದ್ 5-6 ವರ್ಷ ಆಯ್ತ್ರಿ.
5-6 ವರ್ಷದಿಂದ ಇಲ್ಲೇ ಬಂದು?
ಹ್ಞೂ ರೀ, ಇಲ್ಲೇ ಬಂದು ಕುಡಿಯಾಕತ್ತೇವ್ರಿ.
ಚಲೋ ಇರ್ತಾವ ನೀರು?
ನೀರ್ ಯಾವೇ ರೀ ಅವು, ಹೊಲಸ್ ನೀರ ರೀ ಅವು. ಸಿಹಿ ನೀರಂತೂ ಇಲ್ಲೇ ಇಲ್ರಿ, ನಮ್ಗೆ ಎಲ್ಲಿ ಸಿಹಿ ನೀರೇ ಸಿಕ್ಕಿಲ್ಲ.
ಹೌದ್ರಿ?
ಹ್ಞೂ.
ಮತ್ತೆ ಇವನ್ನ ಹೆಂಗ್ ಹಿಂಗ ಕುಡಿತೀರಾ ಅಥವಾ ಏನಾರ ಅದನ್ನ ಕ್ಲೀನ್?
ಇಲ್ಲ, ಏನ್ರ ಹೇಳಿ ನೀರಿಂದ ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕಂತ ಅಧಿಕಾರಿಗಳಿಗೆ ಹೇಳಾಕತ್ತೇವಿ.
ನಮಗೇನಿಲ್ರಿ, ನೀರಿನ ತೊಂದ್ರೆ ಬಾಳ ಅದ್ರಿ. ಮುದುಕರು ಪುದುಕರು ಅದಾರ್ರಿ. ನಾವು ಮುದುಕರ ಸಂಬಂಧ ದೇಶ ಬಿಟ್ಟು ಕೇಸಿ ಇಲ್ಲಿ ಕುಂತೀವ್ರಿ. ನೀರಿನ ಸಂಬಂಧ ಅಂತ ಕೇಸಿ ನಮಗ್ ನೀರ್ ಆಗ್ಬೇಕ್ರಿ, ರೋಡ್ ಆಗ್ಬೇಕ್ರಿ. ನಮಗ ಬಸ್ ಇಲ್ರಿ, ಮಕ್ಕಳ ಸಾಲಿಗೆ ಹೋಗ್ಬೇಕಂದ್ರ ಬಸ್ ಇಲ್ರಿ, ತಾಂಡ್ಯಾಗ ಬಸ್ ಬರ್ಬೇಕ್ ನಮಗ್.
ಬಸ್ ಇಲ್ಲ ಅಂದ್ರೆ ಮಕ್ಕಳು?
ಬಸ್ ಇಲ್ರಿ, ಇಲ್ಲಿಂದ 1 ಕಿಲೋಮೀಟರ್ ನಡ್ಕೊಂಡ್ ಹೋಗ್ತೀವ್ರಿ.
ಹ್ಮ್ ಹ್ಮ್
ನಡ್ಕೊಂತ ಹೋಗ್ತೀವ್ರಿ, ನಡ್ಕೊಂತ ಬರ್ತಾರ. ಮತ್ತ್ ಹುಡ್ರದು ಬಾಳ ಸಮಸ್ಯೆ ಆದ್ರಿ.
ಹ್ಮ್
ಈಗ ನೋಡ್ರಿ, ಬಸ್ನು ಬಂದಾಗಕತ್ತದ, ಕ್ಯಾಂಡೋಣಿ ಮೇಲೆ ಬರ್ತದಂತ್ರಿ. ನಮ್ಮ ಮಕ್ಳಿಗೆ ಬಸ್ ಬೇಕು.
ಹ್ಮ್ ಹೌದು.
ಹ್ಞೂನ್ರಿ, ಹಳ್ಳಕ್ ಹೋಗಿ ಮುದುಕರ್ ನೀರ್ ತರ್ತಾರ್ರಿ. ನಮಗ್ ಬಾಳ ತೊಂದ್ರೆ ಅದ, ನೀರ್ ಮಾತ್ರ ಬೇಕ್ರಿ ನಮಗ್.
ಹಾ ಹಾ
ತಿಂಗಳನೂರಾಗ ನೀರ್ ಬೇಕ್ರಿ ನಮಗ್.
ಹೌದು.
ರೋಡ್ನು ಬೇಕ್ರಿ. ಅಟ ಅದ್ ನೋಡ್ರಿ, ನಮ್ದು ನೀರಿನ್ ಬಾಳ ಪ್ರಾಬ್ಲಮ್ ಅದ.
ಮತ್ತೆ ಇಲ್ಲಿ ತನ ಹೆಂಗ್ ಅಲ್ಲ, ಇಲ್ಲಿ ತನ ಹೆಂಗ್ ಮಾಡ್ಯಾರ?
ಮಕ್ಕಳು ಓದ್ಬೇಕಂದ್ರ ಒಂದ್ ನೆಟ್ಟಗ್ ಸಾಲಿ ಇಲ್ರಿ ಇಲ್ಲಿ.
ಇಲ್ಲಿ ತನ ಹೆಂಗ್ ಮಾಡ್ಯಾರ ನೀರಿಂದು?
ಊರಾಕ್ ಹೋಗಿ ತರುದ್ರಿ.
ಎಷ್ಟು ಕಿಲೋಮೀಟರ್ ಆಗ್ತದೆ?
3 ಕಿಲೋಮೀಟರ್ ಆತದ್ರಿ ಸಾಮನಾಳ್ ಹೋಗಿ ನೀರ್ ತರುದು.
ಅಲ್ಲಿಗೆ ಹೋಗಿ ನೀರು ತರ್ರಿ?
ನಾ ಅಲ್ಲಿ ಹೋಗಿ ನೀರ್ ತರುದ್ರಿ. ಗಾಡಿ ಇದ್ದವ್ರು ಗಾಡಿ ಮೇಲೆ ತರ್ತಾರ್ರಿ.
ಗಾಡಿ ಇರ್ಲಾರ್ದರಿ?
ಬರೀ ಹಳ್ಳದ್ ನೀರ್ ಕುಡಿಬೇಕ್ರಿ. ಈಗ ಬ್ಯಾಸ್ಗೆ ಐತ್ರಿ, ಹಳ್ಳಕ್ ಹೋಗಿ ತರ್ತಾರ.
ಹಳ್ಳದ ನೀರು ಹೆಂಗ್?
ನಾಳೆಗ್ ಮಳಿಗಾಲದಾಗ ನಡ್ಕೊಂತ ಹೋಗ್ಬೇಕ್, ನಡ್ಕೊಂತ ಬರ್ಬೇಕು. ಇಷ್ಟ್ ಇಷ್ಟ್ ಕೆಸರ್ನಾಗ ಸಿಕ್ಕೊಂತಾವ್ರಿ ಕಾಲ್.
ಹ್ಮ್ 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 ಹ್ಮ್
ಅಷ್ಟ್ ತೊಂದ್ರೆ ಐತ್ರಿ ಇಲ್ಲಿ. ನಮಗ್ ನೀರಿನ್ ಮಾತ್ರ ನಮಗ್ ಜಲ್ದಿ ಬೇಕ್ರಿ. ನಮಗ್ ನೀರ್, ಸಿಹಿ ನೀರ್ ಬೇಕ್ ನಮಗ್ ಕುಡಿಯಾಕ. ಅಟ್ ಐತ್ ನೋಡ್ರಿ ನಮ್ದು. ಬಾಳ್ ಫಜೀತಿ ಐತ್ರಿ ತಾಂಡದಾಗ. ಈ ತಾಂಡದ ಯಾರಿಗ್ ವಿಚಾರ ಇಲ್ರಿ. ಹಂಗಾದ ಇದು ತಾಂಡೆ ಬಾಳ್ ತಾಚೇರ್ ಐತಿ ಇದು.
ಹ್ಮ್ ಹ್ಮ್
ಅಟ್ ಮಾಡ್ಬೇಕ್ ನೋಡ್ರಿ.
ಇದು ಮಾಡಿ.
ನೀರಿಂದ ಹೆಂಗ್ರಿ? ಹಂಗ ಬಿಕ್ಕಿ ಬಡ್ಕೊಂಡ್ ತಿನ್ನೋದ್ರಿ ನಾವು.
ಹಾಂ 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 ಹಾಂ
ಹಳ್ಳಕ್ಕೆ ಹೋಗೋದು, ಮನಿಗೆ ಬರೋದು, ಬಿದ್ಕೋತ ಎತ್ಕೋತ. ನಮ್ಮ ಕಣ್ಣು ಕಾಣಲ್ಲ, ಕಾಲೂನು ಇಲ್ಲ.
ಹಾಂ
ಮತ್ತೆ ಹೆಂಗತ್ ಮಾಡ್ಬೇಕ್ರಿ ನಾವು?
ಹೌದು.
ಮತ್ತೆ ಎದಕ್ಕೆ ಜೀವನ ಉಳ್ಸ್ಯಾನ್ರಿ ದೇವ್ರು?
ಹಾಂ, ಮತ್ತೆ ಹೆಂಗ್ ಮಾಡ್ತೀರಿ ಈಗ?
ಹೆಂಗ್ ಮಾಡೋದ್ರಿ? ಇದ್ದಂಗೆ ಹೋಗುದ್ರಿ. ನಿಮ್ಮ ಹತ್ರ ಮಾಡಿದ್ರೆ ನಾವು ಸಾಯ.
ಹ್ಮ್ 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 ಮತ್ತೆ ಇಲ್ಲಿ ಯಾರು ನೀರಿನ ವ್ಯವಸ್ಥೆ ಯಾರು ಮಾಡಿಲ್ರಿ?
ಇಲ್ರಿ. ಅವ್ರ ಕಡೆ ಇವ್ರ ಕಡೆ ನಮ್ಮ ನಡ್ಯಕ್ ಬರಂಗಿಲ್ರಿ. ಒಂದ್ ಬಾಟ್ಲಿ ಇಸ್ಕೊ, ಒಂದ್ ಚರ್ಗಿ ಇಸ್ಕೊ, ಹಂಗ ಹಿಂಗಂತ ನಾವು ಬ್ಯಾಳಿ ಕುದಿಯಕ ಬ್ಯಾಳಿ ನಮ್ಗೆ ಕುದಂಗಿಲ್ರಿ ನೀರಿಗೆ.
ಹ್ಮ್ ಹೌದು.
ಹಾಂ, ಮತ್ತು ನಾವು ಹಂಗೆ ಹಿಡ್ಕೊಂಡು ತಿಂತೇವ್ರಿ. ಮತ್ತೆ ಏನು ಮಾಡೋದು? ನಮ್ಗೆ ಅಡ್ಡಾಡಕ್ ಆಗೋದಿಲ್ಲ.
ಮುದುಕರಿಗೆ ಭಾಳ ತೊಂದರೆ ರೀ.
ಹಾಂ ಹಾಂ
ಹರಿದರಿದ್ರೆ ಏನೋ ಒಂದು ಕೊಡ ಎರಡು ಕೊಡ ತೊಗೊಂಬರ್ತಾರೆ ರೀ. ಮುದುಕರಿಗೆ ಸಮಸ್ಯೆ ಭಾಳ ರೀ.
ಹ್ಮ್ ಹ್ಮ್
ಎಲ್ಲರೂ ಕೆಲವು ಮಂದಿ ದೇಶ ಹೋಗ್ಯಾರ ರೀ. ಅವ್ರು ಬಂದ ಮೇಲೆ ಮತ್ತೆ ಇದೇ ಪರಿಸ್ಥಿತಿ.
ಹ್ಮ್
ಇಂಥ ಹುಡುಗರು ಹೋಗಿ ತರ್ತಾರೆ ರೀ. ಮುದುಕರು ಯಾರು ಹೋಗ್ತಾರೆ ಹಳ್ಳಕ್ಕೆ? ಯಾರು ಹೋಗೋದಿಲ್ಲ ಈಗ ಭಾಳ. ಅವ್ರು ನಡಿದೂ ಆಗೋದಿಲ್ಲ ರೀ, ಮೊಳಕಾಲು ಇಲ್ಲ ಅಂತಾರೆ ಒಬ್ಬೊಬ್ರು.
ಅಲ್ಲ, ಹುಡುಗರು ಎಲ್ಲಾರ ಮನ್ಯಾಗ ಹೋಗಿ ನೀರ್ ತರ್ತಾರ.
ನಾವು ಎಲ್ಲರ ಮನ್ಯಾಗ ಇಲ್ರಿ, ತಮ್ಮ ತಮ್ಮ ಮನ್ಯಾಗ ಯಾರು ಮನೆ ಅವ್ರ ಮಕ್ಳು ಅದಾರ ರೀ, ಅವ್ರಿಗೆ ಹೋಗಿ ತರ್ಬೋದು ರೀ. ಮತ್ತು ಅವ್ರ ಕೂಡ ಒಂದು ಹೋಗಿ ತೊಂಬಾರಪ್ಪ ಅಂದ್ರೆ ಏನೋ ಒಂದು ಕೊಡ ಅನುಕೂಲ ಒಂದು ಕೊಡ ತರ್ತಾರೆ ರೀ.
ಇಲ್ಲಿ ಅಧಿಕಾರಿಗಳು ಏನು ಬಂದು ಏನು ಇದು ಮಾಡಿಲ್ರಿ?
ಯಾವ್ದ್ರಿ ಯಾರು ಒಬ್ರು ಇಲ್ರಿ ಇಲ್ಲಿ.
ಹಾಂ ಹಾಂ
ಬರ್ತಾರೆ ರೀ, ಹೋತಾರ, ನಾಳೆ ಮಾಡ್ತೇವೆ ನಾಳೆ ಮಾಡ್ತೇವೆ ಅಂತ ಬರೀ ಇದೇ ಹೇಳ್ಕೊಂತ ಹೋಗ್ತಾರೆ ರೀ.
ಹ್ಮ್
ಈಗ 10 ವರ್ಷ ಮೇಲೆ ಆಯ್ತು ರೀ ಇದು. ರೋಡಿಂದು ಭಾಳ ಸಮಸ್ಯೆ, ನೀರಿಂದು.
ಎಷ್ಟು ವರ್ಷದಿಂದ ಹಿಂಗ ಹಳ್ಳದಿಂದ ತರ್ತೀರಿ?
ಈಗ ಒಂದು 10 ವರ್ಷ ಆಗ್ಲಾಕ್ ಬಂತ್ರಿ.
ವರ್ಷ.
ಹಾ,
ಮತ್ತೆ ಇಲ್ಲಿ ಯಾರು ಅಧಿಕಾರಿಗಳಾಗ್ಲಿ ತರ್ತಾರೆ ನೀರು?
ಯಾರು ಕೇಳೋದಿಲ್ರಿ ಇಲ್ಲಿ ಬಂದು. ನಮ್ಗ್ ನೀರಿಂದ ಭಾಳ ತೊಂದ್ರೆ ಐತಿ. ಮತ್ತ ಮೊಳಕಾಲ್ ಹಿಡ್ಕೊಂಡಾವ, ನಡ್ಯಾಕ ಬರುದಿಲ್ರಿ. ರೋಡ ಸರಿ ಇಲ್ಲ, ಏನ್ ಮಾಡೋಣ?
ಹ್ಮ್.
ಕಣ್ಣ ಕಾಣೋದಿಲ್ಲ, ಹಿಂಗೆ ಒದ್ದಾಡ್ಕೊಂತ ಹೋಗುದ್ರಿ.
ಹಳ್ಳಕ್ಕೆ ಹೆಂಗ್ ಹೋಗಿ ನೀರ್ ತರ್ತಾರೆ?
ನಳಕ್ ಈ ಕಡೆ ಹಳ್ಳ ಈ ಕಡೆ ಐತ್ರಿ, ಒಂದ್ 2 ಕಿಲೋಮೀಟ್ರ ಹೋಗಿ ತರ್ತೀವಿ.
ಇಲ್ಲಿ 3 ಕಿಲೋಮೀಟ್ರ್ ಹೋಗ್ಬೇಕ್ರಿ ಅಡವಿ ಸೋಮನಾಳಕ್ಕೆ ನೀರಿಗೆ ರೀ. ಇಲ್ಲೇ ಮುದುಕ್ರು ಅದಾವ್ರಿ, ಕಾಲಿಲ್ಲ ಅವಕ್ಕೆ ಹೋಗಾಕ. ಮನ್ಯಾಗ ಇದ್ದವರು ಬೈಕ್ ತೊಗೊಂಡೋಗಿ ತರ್ತಾರೆ ರೀ. ಇವ್ರು ಇಲ್ಲಾರ್ದವ್ರು ಮುದುಕರು ತಾಳ್ನೆ ಇದು ಹಳ್ಳದ್ರಿ ಇಲ್ಲಿ ಒಂದು 2 ಕಿಲೋಮೀಟ್ರ್ ಹಳ್ಳಕ್ಕೆ ಹೋಗ್ಬೇಕ್ರಿ. ಹಳ್ಳಕ್ಕೆ ಹೋಗಿ ಬರೋ ಟೈಮ್ದಾಗ ಬಿದ್ದು ಕೈ ಕಾಲು ಮುರಿದಾವ, ಏನೇನೋ ಆಗ್ಯದ್ರಿ ಅವ್ರದ್ದು, ಭಾಳ ಸಮಸ್ಯೆ ಆಗ್ಯದ್ರಿ. ಇವರು ನಮ್ಮ ಪಂಚಾಯತಿ PDO ಅವ್ರು ಏನಂತಾರೆ ರೀ, ನಮ್ಗೆ ಬೋರ್ ಚಾಲೂ ಮಾಡಿ ಕೊಡು ಅಂತಂದ್ರೆ ನಮ್ಗೆ ಕೆಲಸ ಫೈನಲ್ ಆಗಿಲ್ಲ, ನಾವು ಅವ್ರು ವಾಟರ್ ಸಪ್ಲೈದವ್ರು ಮಾಡ್ಬೇಕಂತ ಅವ್ರು ಹೇಳ್ತಾರೆ. ಅವ್ರು ವಾಟರ್ ಸಪ್ಲೈದವ್ರು ಏನು ಹೇಳ್ತಾರೆ, ಏ ಇಲ್ಲ ನಿಮ್ಮ ಪಂಚಾಯತಿಯವ್ರು ಮಾಡಿ ಕೊಡ್ಬೇಕಂತ ಅವ್ರು ಹೇಳ್ತಾರೆ. ಸರಿಯಾಗಿ ಪೈಪ್ಲೈನ್ ಮಾಡಿಲ್ಲ ಅದನ್ನು, ಅದು ಹೊಡಿತದ್ರಿ. ಹಿಂಗಾಗಿ ನೀರಿಂದು ಭಾಳ ಸಮಸ್ಯೆ. 3 ವರ್ಷದಿಂದ ಆಯ್ತು ರೀ ಇದು ಬೋರ್ ಹಾಕಿರಿ, ಇನ್ನೂ ಆದರೂ ನೀರು ಕೊಟ್ಟಿಲ್ಲ ಇವ್ರಿಗೆ. ಇವ್ರಿಗೆ ಸಮಸ್ಯೆ ಆಗಿ ಒಂದು 20 ವರ್ಷ ಆಯ್ತು ರೀ ನೀರಿನ ಸಮಸ್ಯೆ ರೀ. ನಮಗೆ ಇಲ್ಲಿ ಮೆಂಬರ್ ಅದೇ ಅಂತ ಬರಕ್ಕೆ ನಾವು ಇಲ್ಲಿ ಬರಕ್ಕೆ ಕಾಳ್ರ ಆಗಿವ್ರಿ ನೀರಿಂದ ಇವ್ರ ತೊಂದರೆ ನೋಡಿ ಕೇಸ್ರಿ. ಬಂದ್ಗಡೆ ನಮ್ಮ ನೀರಿಂದ ಏನು ಮಾಡಿದ್ರಿ ಏನು ಮಾಡಿದ್ರಿ ಅಂತ ಇವರು ಅಧಿಕಾರಿಗಳ ಒಬ್ಬರು ಕೆಣಕಲ್ರಿ. ಇದಕ್ಕೆ ಏನು ತೀರ್ಮಾನ ತೊಗೊಂತೀರಿ ನೋಡ್ರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.